ಈಗ ನೀವು ಮತ್ತೊಂದು ಅವಕಾಶ ಕೊಡಿ, ಮಗದೊಂದು ಅವಕಾಶ ಕೊಡಿ ಅಂತ ಕೇಳ್ತೀರಾ. ಈಗ ಅದಕ್ಕೆ ಬೇರೆಯವರು ಹೇಳ್ತಾರೆ, ಎಲ್ಲಿವರೆಗೂ ಎಷ್ಟು ಒನ್ ಟೈಮ್ ಆಪರ್ಚುನಿಟಿ ಕೊಡ್ತೀರಿ? ಸ್ಮಶಾನಕ್ಕೆ ಜಮೀನುಗಳಿಲ್ಲ. ಕೋರ್ಟ್ನಲ್ಲಿ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಹೋಗಿ ವಾರಕ್ಕೊಮ್ಮೆ ನಿಂತ್ಕೋಬೇಕು, ಸ್ಮಶಾನಕ್ಕೆ ಜಮೀನುಗಳು ಕೊಟ್ಟಿಲ್ಲ ಅಂತೇಳಿ ಸತತವಾಗಿ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇದೆ. ಸುಮಾರು ಗ್ರಾಮಗಳಲ್ಲಿ ಮುಖ್ಯಮಂತ್ರಿಗಳು ಹೋದ್ರೆ, ನಾವು ಹೋದ್ರೆ ನಮ್ಮೂರಿಗೆ ಸ್ಮಶಾನ ಇಲ್ಲ ಅಂತ ಬರ್ತಾರೆ. ಆದ್ರೆ ನಡುವೆ ನಾವೆಲ್ಲ ಮತ್ತೊಂದ್ ಕಡೆ ಸ್ಮಶಾನಕ್ಕೂ ಜಾಗ ಕೊಡ್ಬೇಕು. ಮಕ್ಕಳು ಬೆಳೀತಾ ಇದ್ದಾರೆ, ಆಟದ ಮೈದಾನಗಳಿಗೆ ಜಾಗ ಇಲ್ಲ. ಸುಮಾರು ಕಡೆ KPTCL station ಮಾಡ್ಲಿಕ್ಕೆ ಜಾಗ ಇಲ್ಲ, ಆಸ್ಪತ್ರೆಗಳಿಗೆ ಜಾಗ ಇಲ್ಲ. ಮತ್ತೊಂದು ಕಡೆ ಉಳಿದಿರೋ ಅಲ್ಪ ಸ್ವಲ್ಪ ಅಂಗನವಾಡಿಗಳಿಗೆ, ನನ್ನ ಹತ್ರ 12,000 ಅಂಗನವಾಡಿಗಳಿಗೆ ಜಾಗ ಕೇಳಿದ್ದಾರೆ, ಜಾಗ ಕೊಡಕ್ಕಾಗಿಲ್ಲ. 12,000 ಬಾಕಿ ಇದೆ. ಮೊನ್ನೆ ಮುಖ್ಯಮಂತ್ರಿಗಳು DCCO conference ಅಲ್ಲಿ ನನ್ನನ್ನ ತರಾಟೆಗೆ ತೆಗೆದುಕೊಂಡ್ರು, ಏನಪ್ಪಾ ಇಷ್ಟು ಕಡೆ ಜಮೀನ್ ಕೇಳಿ ಜಾಗ ಕೊಟ್ಟಿಲ್ಲ, ಯಾಕೆ ನಿಮ್ಮ ಇಲಾಖೆಯವರು ಜಾಗ ಕೊಟ್ಟಿಲ್ಲ ಅಂತ ಮುಖ್ಯಮಂತ್ರಿಗಳು ನಮ್ಮನ್ನ ತರಾಟೆಗೆ ತಗೊಳ್ತಾರೆ. ಈ ತರ ಮಧ್ಯದಲ್ಲಿ ಇರೋ ಜಾಗಗಳು ಅಲ್ಪ ಸ್ವಲ್ಪ ಜಾಗಗಳನ್ನ ಕೊಟ್ಬಿಟ್ರೆ ನಾವು ಸಾರ್ವಜನಿಕರ ಸರ್ಕಾರಿ ಕೆಲಸಕ್ಕೆ, ಸ್ಮಶಾನಗಳಿಗೆ, ಸ್ಕೂಲಿಗೆ, ಅಂಗನವಾಡಿಗೆ ಜಾಗಗಳಿಲ್ಲದೆ ಇರುವಂತ ಪ್ರಸಂಗಕ್ಕೆ ಈಗಾಗಲೇ ಬಂದು ತಲುಪಿದ್ದೇವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ತಮ್ಮ ಮಾಹಿತಿಗೆ ಹಂಚಿಕೊಳ್ತಾ ಇದ್ದೇನೆ. Not for any decision, not for any approval. ಇದನ್ನು ದಯವಿಟ್ಟು ಎಲ್ಲಾ ಸದಸ್ಯರು ಗಮನದಲ್ಲಿಟ್ಕೊಳ್ಳಿ. ಸರ್ಕಾರದ ಜಾಗಗಳನ್ನ ಮಂಜೂರು ಮಾಡಿ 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 ಕೊನೆಗೆ ಈಗ ಸ್ಮಶಾನಗಳಿಗೆ ಕೆಲವು ಕಡೆ ಜಾಗ ಇಲ್ಲದೆ ಇರುವಂತ ಪರಿಸ್ಥಿತಿಗೆ ಬಂದಿದ್ದೇವೆ. ಆದ್ರೂ ಅದನ್ನ ನಾನು ವಿಷಯಾಂತರ ಮಾಡ್ಲಿಕ್ಕೆ ಹೋಗೋದಿಲ್ಲ. ಮಾನ್ಯ ಹರಿಹರ ಶಾಸಕರು ಏನ್ ಕೇಳಿದ್ದಾರೆ ಅದನ್ನ ಒಂದಲ್ಲ ಒಂದು ರೂಪದಲ್ಲಿ ಬಗೆಹರಿಸೋದಕ್ಕೆ ಎಲ್ಲಾ ಪ್ರಯತ್ನವನ್ನ ಕಡಾಖಂಡಿತವಾಗಿ ನಾವು ಮಾಡ್ತೇವೆ ಅಧ್ಯಕ್ಷರೇ.
Very good.
ಮಾನ್ಯ ಅಧ್ಯಕ್ಷರೇ, ಇದಕ್ಕೆ Just ಮಾನ್ಯ ಅಧ್ಯಕ್ಷ ಜಸ್ಟ್ ಇದಕ್ಕೆ ಪೂರಕವಾಗಿ
Swaroop Prakash, Swaroop Prakash. ಅಲ್ಲ, ಕ್ವಶನ್ ಅವರ್ ಇವ್ರೆ.
ಸಚಿವರು ಹೇಳಿದ್ರು ಪರ್ಯಾಯ ವ್ಯವಸ್ಥೆ. ಆದ್ರೆ ಹರಿಹರ ನಗರ ತುಂಗಭದ್ರಾ ದಡದಲ್ಲಿರೋದ್ರಿಂದ ಪರ್ಯಾಯ ವ್ಯವಸ್ಥೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆ ಕಡೆ ಸಂಪೂರ್ಣವಾಗಿ ನದಿ ಇರೋದ್ರಿಂದ ಇದು ನಮಗೆ ಅನಿವಾರ್ಯವಾಗಿದೆ. ಅಷ್ಟೇ ಅಲ್ಲ, ಹರಿಹರದ ಹೊಳೆ ಭಾಗದಲ್ಲಿರ್ತಕ್ಕಂಥ ಕೆಲವೊಂದು ಬಡವರ ಗುಡಿಸಲುಗಳಿದೆ. ನಮ್ಮ ಉದ್ದೇಶ, ತಹಶೀಲ್ದಾರ್ ಅವರು, ರೆವಿನ್ಯೂ ಅಧಿಕಾರಿಗಳ ಉದ್ದೇಶ ಏನಂದ್ರೆ, ಒಂದು 5 ಎಕರೆ ಯಾವ ಪದೇ ಪದೇ ಪ್ರತಿ ವರ್ಷ ಮುಳುಗಡೆ ಆಗ್ತಾರೆ, ಅವ್ರಿಗೂ ಕೂಡ ನಿವೇಶನ ಆಗುತ್ತೆ, ಅದರ ಜೊತೆಗೆ ಸ್ಮಶಾನಕ್ಕೂ ಅನುಕೂಲ ಆಗುತ್ತೆ.
ಆಯ್ತು ಈಗ.
ದಯವಿಟ್ಟು ಸಚಿವರು ಸ್ವಲ್ಪ ದೊಡ್ಡ ಮನಸ್ಸು ಮಾಡ್ಬೇಕು.
ಮಾನ್ಯ ಅಧ್ಯಕ್ಷ ಒಂದೇ ನಿಮಿಷ ಪೂರಕವಾಗಿ.
ಯಾಕೆಂದ್ರೆ ನಗರ ಪ್ರದೇಶದಲ್ಲಿ 1 ಕೋಟಿ ದೊಡ್ಡದಲ್ಲ.
ಆಯ್ತು ಹರೀಶ್ ಕುಮಾರ್ ಅವರೇ,
ಒಂದ್ ನಿಮಿಷ ಸಭಾಧ್ಯಕ್ಷರೇ, ನಗರ ಪ್ರದೇಶದಲ್ಲಿ ಎಕರೆಗೆ 1 ಕೋಟಿ ನಿಜವಾಗ್ಲೂ ದೊಡ್ಡದಲ್ಲ. ಇವತ್ತು ಹರಿಹರ ದಾವಣಗೆರೆ ಭಾಗದಲ್ಲಿ 4-5 ಕೋಟಿ ಆದ್ರೂ ಸಿಗಲ್ಲ.
ಆಯ್ತು, ಅವ್ರು ಏನಾದ್ರು ಬಗೆಹರಿಸಂತ ಹೇಳಿದಾರಲ್ಲ. ಆಯ್ತು, ರೇಟ್ ಇಲ್ಲಿ ನಾವಿಲ್ಲಿ ರೇಟ್ ಚರ್ಚೆ ಮಾಡಿದ್ರೆ ಆಗ್ತದ ಜಾಗಿದ್ದು?
1 ಕೋಟಿ ನಿಜವಾಗ್ಲೂ ಜಾಸ್ತಿ ಅಲ್ಲ ಅಂತೇಳಿ ಸಚಿವರ ಗಮನಕ್ಕೆ ತರ್ತೇನೆ.
ಸ್ವರೂಪ್
ಮಾನ್ಯ ಅಧ್ಯಕ್ಷರೇ, ಇದು ಫಂಡಮೆಂಟಲ್ ಪ್ರಾಬ್ಲಮ್ ಅಂದ್ರ ನಮ್ಮ ಅರ್ಬನ್ ಪ್ಲಾನಿಂಗ್ ದಲ್ಲಿ ಮಾನ್ಯ ಸಚಿವರೇ, ಇದು ಸುಡುಗಾಡಗಟ್ಟಿಗೆ ಪ್ಲೇ ಗ್ರೌಂಡಿಗೆ ಜಗಾನ ತೆಗೆದಿಡ್ತಾ ಇಲ್ಲ, ಪ್ಲಾನಿಂಗ್ ಮಾಡ್ತಾ ಇಲ್ಲ. ಅದನ್ನ ಅಡ್ರೆಸ್ ಮಾಡ್ಲಿಕ್ಕೆ ಇದು ಕಂಟಿನ್ಯೂ ಆಗ್ತದೆ problem. We need to go and address there.
correct. Swaroop Prakash ಇಲ್ಲ. ನೇಮಿರಾಜ್ ನಾಯ್ಕ್, ಮಾನ್ಯ ಅಧ್ಯಕ್ಷರೇ, 1707 ಚುಕ್ಕೆ ಗುರುತಿನ ಪ್ರಶ್ನೆ ಕಂದಾಯ ಸಚಿವರಲ್ಲಿ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತ ಸದಸ್ಯರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಮಾನ್ಯ ಅಧ್ಯಕ್ಷರೇ, ಸಚಿವರು ಉತ್ತರವನ್ನು ಒದಗಿಸಿದ್ದಾರೆ. ನಾನು ಕೇಳಿದ್ದು ನನ್ನ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಸರ್ಕಾರಿ ಜಮೀನುಗಳು ಎಷ್ಟಿದೆ ಅಂತ ಕೇಳಿದ್ದೆ ನಾನು. ಅದರಲ್ಲಿ 86,646.58 ಅಂತ ಹೇಳಿದ್ದಾರೆ. ಆದರೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಸುಮಾರು 70,000ಕ್ಕೂ ಅಧಿಕ ಸರ್ಕಾರಿ ಜಮೀನು ಇದಾವು. ಆದರೆ ನೀವು ಇಡೀ ಕ್ಷೇತ್ರದ 86,646 ಅಂತ ಕೊಟ್ಟಿದ್ದೀರಾ ಉತ್ತರ. ಇದು ತಪ್ಪು ಉತ್ತರ ಕೊಟ್ಟಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಜೊತೆಗೆ ಎರಡನೇದು, ನಾನು ಕೇಳಿರುವಂಥದ್ದು ಸ್ಮಶಾನದ ಜಾಗವನ್ನು ಕೊಟ್ಟಿದ್ದೀರಿ, ಅದಕ್ಕೆ ಹದ್ದು ಬಸ್ತಾಗಿಲ್ಲ. ಎಲ್ಲರೂ ಕೂಡ ಅದನ್ನ ಒತ್ತುವರಿ ಮಾಡಿಕೊಂಡು ತುಂಬಾ ತೊಂದರೆ ಆಗ್ತಾ ಇದೆ. ಅದನ್ನು ಕೂಡ ಅತಿ ಶೀಘ್ರದಲ್ಲಿ ತಾವು ಹದ್ದು ಬಸ್ತು ಮಾಡಿಕೊಡುವಂತ ಕೆಲಸವನ್ನು ಮಾಡಬೇಕು.
ಓಕೆ.
ಜೊತೆಗೆ ಮೂರನೇದು ನಾನು ಏನು ಕೇಳಿದ್ದೇನೆ, 94C ಮತ್ತು 94CC ನಲ್ಲಿ ಸುಮಾರು ಇವತ್ತು ಈ ರಾಜ್ಯದ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ಸರ್ಕಾರಿ ಜಮೀನಿನಲ್ಲಿ ಅಧಿಕೃತವಾಗಿ ನಿರ್ಮಿಸಿರುವಂತ ಮನೆಗಳು ಮತ್ತು ಸಕ್ರಮಗೊಳಿಸುವಂತ ವ್ಯವಸ್ಥೆ ಆಗಬೇಕಾಗಿರುವಂತದ್ದು. ಜೊತೆಗೆ 1964 ನೇಮ ಕಲಂ 94C ಮತ್ತು 94CC ನಲ್ಲಿ ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ದಿನಾಂಕ 1-1-2012ರಲ್ಲಿ ಹಿಂದಿನ ಸರ್ಕಾರ ಇರುವಂತ ಸಂದರ್ಭದಲ್ಲಿ ಸರ್ಕಾರಿ ಜಮೀನಿನಲ್ಲಿ ವಾಸ ಮಾಡಿರುವಂತ ಇವತ್ತು ಬಡವರಿಗೆ ಅಕ್ರಮ ಸಕ್ರಮಗೊಳಿಸುವಂತ ವ್ಯವಸ್ಥೆಯನ್ನ ಅವತ್ತಿನ ಕರ್ನಾಟಕ ಭೂ ಕಂದಾಯ ಕಾಯ್ದೆ 1964ರ ನಿಯಮಾವಳಿ ಪ್ರಕಾರ ಅವತ್ತು ಇದನ್ನ ಅನೌನ್ಸ್ ಮಾಡಿದ್ರು. ಆದರೆ ಈಗ ಅದನ್ನ 94C ಮತ್ತು 94CC ನಲ್ಲಿ ಪಟ್ಟ ಕೊಡ್ಲಿಕ್ಕೆ ಇನ್ನು ಯಾಕೆ ಗೌರ್ಮೆಂಟ್ ವಿಳಂಬ ಮಾಡ್ತಾ ಇದೆಯೋ ಗೊತ್ತಿಲ್ಲ. ಸುಮಾರು ನೋಡಿ, ಕಡ ಬಡವರು ಅವ್ರು ಬೇರೆ ಏನು ಕೇಳುವುದಿಲ್ಲ ನಮ್ಮ ಹತ್ರ. ಅವ್ರು ಕೇಳ್ತಕ್ಕಂಥದ್ದನ್ನ ಅವರ ಜಮೀನು ಮನೆ ಜಾಗವನ್ನ ಸಕ್ರಮಗೊಳಿಸಿ ಅಂತ ಹೇಳಿ, ಅದನ್ನು ನಮ್ಮ ಕಡೆಯಿಂದ ಸರ್ಕಾರದಿಂದ ಮಾಡ್ಲಿಕ್ಕಾಗಿಲ್ಲ ಅಂತ ಹೇಳಿದ್ರೆ ತುಂಬಾ ನಾಚಿಗೇಡ್ತನ ಇದು. ಇನ್ನೊಂದು ಏನಾಗತ್ತೆ, ಇವತ್ತು ಬಡವರಿಗೆ ಆಫೀಸ್ಗಳನ್ನ ಅಲಿಲಿಕ್ಕೆ ಆಗೋದಿಲ್ಲ. ನಂತರ ಅವರು ಸರ್ಕಾರಿ ಬ್ಯಾಂಕ್ಗಳಲ್ಲಾಗ್ಲಿ ಸಾಲ ತಗೊಳ್ಳೋದಾಗ್ಲಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗ್ಲಿ ತುಂಬಾ ತೊಂದರೆ ಆಗ್ತಾ ಇದೆ. ಇಡೀ 224 ವಿಧಾನಸಭಾ ಕ್ಷೇತ್ರದಲ್ಲಿ ಮಾನ್ಯ ಅಧ್ಯಕ್ಷರೇ, ಇದು ಬಹಳ ಸಮಸ್ಯೆ ಇದೆ.
ಆಯ್ತು, ನಿಮಗೆ ಕ್ವಶನ್ ಕೇಳಿ. ಆಯ್ತು, ಸಮಸ್ಯೆ ಭಾಷಣ ಮಾಡ್ಬೇಕು, ಕ್ವಶನ್ ಕೇಳಿ.
ಅಲ್ಲ, ಭಾಷಣ ಮಾಡೋದಲ್ಲ ಮಾನ್ಯ ಅಧ್ಯಕ್ಷರೇ, ನಿಮ್ಮ ಕ್ಷೇತ್ರದಲ್ಲಿ ಕೂಡ 94C ಮತ್ತು CC problem ಇದೆ.
ಮತ್ತೆ ಇದೇನು ಇದು ಕ್ವಶನ್? ಯಾವ ಎಕ್ಸಾಮ್ ಅಲ್ಲಿ ಇಷ್ಟು ದೊಡ್ಡ ಕ್ವಶನ್ ಬರಲಿಲ್ಲ. ಆಯ್ತು, ಅವ್ರು ಪ್ರಶ್ನೆ ಕೇಳಿ ಉತ್ತರ ಕೊಡ್ತಾರೆ ಅವರು.
ಇದು ಎಲ್ಲ ಅಲ್ಲಲ್ಲ, ಅದನ್ನೇ ಹೇಳ್ತಾ ಇದ್ದೀನಿ. ಇದನ್ನ ಅತಿ ಶೀಘ್ರದಲ್ಲಿ 94C ಮತ್ತು CC ನಲ್ಲಿ ಅದನ್ನ ಅಕ್ರಮ ಸಕ್ರಮಗೊಳಿಸುವಂತದ್ದು ಆಗ್ಬೇಕಾಗಿರುವಂತದ್ದು.
ಪ್ರಶ್ನೆಗೆ ಉತ್ತರ ಕೊಡ್ತಾರೆ ಅವರು. ಆಯ್ತು ನೇಮರಾಜ್, ಪ್ರಶ್ನೆ ಕೇಳಿ ನೀವು.
ನಾಲ್ಕನೇದು ಮಾನ್ಯ ಅಧ್ಯಕ್ಷರೇ, ನಾಲ್ಕನೇದು ಬಗರ್ ಹುಕ್ಕಂ ಸಮಿತಿಯನ್ನ ರಚನೆ ಆಗಿದೆ. ಆದರೆ ಫಾರ್ಮ್ 50 ಮತ್ತು 53, 53, 57
ಆಯ್ತಾಯ್ತು, ಮುಗಿಸಿ ಮುಗಿಸಿ.
ಈಗ ಒಂದ್ ನಿಮಿಷ, ಅವರು ಮಂತ್ರಿಗಳು ಉತ್ತರ ಕೊಟ್ಟ ಮೇಲೆ ಕ್ಲಾರಿಫಿಕೇಶನ್
ಇದನ್ನ
ಆಯ್ತು, ಅವ್ರು ಇನ್ನು ನೀವು ಸೀನಿಯರ್ MLA ನಿಮ್ಗೆಲ್ಲ ಅನುಭವ ಇದೆ, ಅವನ ಅನುಭವ ಆಗ್ಬೇಕಷ್ಟೇ, ಆಗ್ತದೆ, ಗಡಿಬಿಡಿ ಮಾಡಬೇಡಿ.
ಕೇಳಿ ಮಾಡ್ಲಿ. ಅಲ್ಲ, ಅದಕ್ಕೆ ಇಷ್ಟು ಕ್ವಶನ್ ಕೇಳುದ್ರಲ್ಲೇ ಇಷ್ಟು ಇದನ್ನ ಮಾಡಿದ್ರೆ
ನಿಮ್ಗೆ ಅನುಭವ ಜಾಸ್ತಿ ಆಗಿದೆ, ಅನುಭವ ಕೊಡಬೇಡಿ, ಕಡಿಮೆ ಆಗಿದೆ.
ಆಯ್ತು, ಉತ್ತರ ಕೊಡಿ ಮಾನ್ಯ ಸಚಿವರು, ಆಮೇಲೆ ನಾನು ಹೇಳ್ತೀನಿ, ಕೊಡಿ.
ಸ್ಟಾರ್ಟ್ ಈಗ. ಆಯ್ತು.
ಮಾನ್ಯ ಅಧ್ಯಕ್ಷರೇ, ಸರ್ಕಾರಿ ಜಮೀನು ಎಷ್ಟಿದೆ ಅಂತ ಕೇಳಿದ್ರು. ನಾನು ನಮ್ಮ ಇಲಾಖೆಯಲ್ಲಿರುವಂತ ಮಾಹಿತಿಯನ್ನ ಕೊಟ್ಟಿದ್ದೇನೆ. ಅವ್ರು ಹೇಳ್ತಾರೆ ಇಲ್ಲ, ಇದಕ್ಕಿಂತ ಬಹಳ ಜಾಸ್ತಿ ಇರಬೇಕಾಗಿತ್ತು ಅಂತ. ಜಾಸ್ತಿ ಇತ್ತು ನಿಜ ಮೂಲವಾಗಿ, ಆಮೇಲೆ ಎಲ್ಲ ಕೊಟ್ಕೊಂಡು ಬಂದಿದೀವಲ್ಲ, ಕೊಟ್ಟು ಕೊಟ್ಟು ಉಳಿದಿರೋದೇ ಇಷ್ಟು. ಇದ್ರಲ್ಲಿ ಏನಾದ್ರೂ ಸಣ್ಣ ಪುಟ್ಟ ವೇರಿಯೇಷನ್ ಇರ್ಬೋದು, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ಇದಕ್ಕಿಂತ ಡಬಲ್ ಇದೆ. ಅವರು ನಾನು 38,000 ಇಲ್ಲ 70,000 ಅಂತ ಅವ್ರು ಹೇಳ್ತಾರೆ. ಬಹುಶಃ ಅಷ್ಟಿರ್ಲಿಕ್ಕೆ ಇಲ್ಲ. ಯಾಕಂದ್ರೆ ಈಗ ನಾವು ಮುಖ್ಯಮಂತ್ರಿಗಳು ನಮ್ಗೊಂದು ಸೂಚನೆ ಕೊಟ್ಟಿದ್ರು ಹೋದ ವರ್ಷ, ಯಾವ ಗ್ರಾಮದಲ್ಲಿ ಎಷ್ಟು ಸರ್ಕಾರಿ ಜಮೀನಿದೆ ಅನ್ನೋದು ನೀವು ನಿಖರವಾದಂತ ದಾಖಲೆಯನ್ನ ತಯಾರು ಮಾಡಬೇಕು, ಒಂದು ರಿಜಿಸ್ಟರ್. ಸೊ ಈಗ ಒಂದು ಆನ್ಲೈನ್ ಆಪ್ ಮಾಡಿದ್ದೇವೆ. ಕರ್ನಾಟಕದಲ್ಲಿ ಒಟ್ಟು 14.5 ಲಕ್ಷ ಸರ್ಕಾರಿ ಜಮೀನುಗಳಿದ್ದಾವೆ. ನೀವು ನನಗೆ ಯಾವ ಹಳ್ಳಿಯಲ್ಲಿ ಎಷ್ಟು ಸರ್ಕಾರಿ ಜಮೀನಿದೆ ಅಂದ್ರೆ 10 ಸೆಕೆಂಡ್ ಅಲ್ಲಿ ಇವತ್ತು ನಾನು ನಿಮ್ಗೆ ಉತ್ತರ ಕೊಡ್ಬೋದು. ಅದರ ಲೊಕೇಶನ್ ಏನು ಅಂತಾನು ಉತ್ತರ ಕೊಡ್ಬೋದು ನಾನು ನಿಮ್ಗೆ. ಸೊ ಆ ರೀತಿಯಾದಂತ ಒಂದು ಸರ್ಕಾರಿ ಜಮೀನುಗಳ ಆನ್ಲೈನ್ ಡಿಜಿಟೈಸ್ಡ್ ಆಪ್ ಅನ್ನೇ ನಾವು ಮಾಡಿದ್ದೇವೆ. ಸೊ ನನ್ನ ಹತ್ರ ಇವತ್ತು ನಿಖರವಾದಂತ ಮಾಹಿತಿ ಇದೆ, ಯಾವ ತಾಲೂಕು, ಯಾವ ಹೋಬಳಿ, ಯಾವ ಗ್ರಾಮದವರೆಗೆ, ಯಾವ ಸರ್ವೆ ನಂಬರ್ ಅಲ್ಲಿ ಸರ್ಕಾರಿ ಜಮೀನಿದೆ ಮತ್ತು ಅದರ ಆಕಾರ ಏನು ಅನ್ನೋದು ಕೂಡ ನನ್ನ ಹತ್ರ ಡಿಜಿಟಲ್ ಮ್ಯಾಪ್ ಇದೆ. 14.5 ಲಕ್ಷ ಸರ್ಕಾರಿ ಜಮೀನುಗಳದ್ದು ಕೂಡ ಲ್ಯಾಂಡ್ ಬೀಟ್ ಪ್ರೋಗ್ರಾಮ್ ಅನ್ನ ನಾವು ಮಾಡ್ತಾ ಇದ್ದೇವೆ. ಸೊ ನಮ್ಮ ವಿಲೇಜ್ ಅಕೌಂಟೆಂಟ್ ಪ್ರತಿಯೊಂದು ಸರ್ಕಾರಿ ಜಮೀನ್ಗೂ ವಿಸಿಟ್ ಮಾಡಬೇಕು. ವಿಸಿಟ್ ಮಾಡೋದಷ್ಟೇ ಅಲ್ಲ, ಅವ್ರಿಗೆ ಡಿಜಿಟಲ್ ಸ್ಕೆಚ್ ಕೊಟ್ಟಿದ್ದೇವೆ. ಆ ಸರ್ಕಾರಿ ಜಮೀನಿನ ವಿಸ್ತೀರ್ಣದ ನಡಿಬೇಕು. ಅವರು ನಡೆದು ಅಲ್ಲೇನಾದ್ರೂ ಒತ್ತುವರಿ ಕಂಡು ಬಂದ್ರೆ ಒತ್ತುವರಿ ಆಗಿದೆ ಅಂತ ರಿಪೋರ್ಟ್ ಮಾಡಬೇಕು. ತಹಶೀಲ್ದಾರರು ಒತ್ತುವರಿಯನ್ನ ತೆರವು ಮಾಡಬೇಕು. ಈ ತರ ಒಂದು ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಲ್ಯಾಂಡ್ ಬೀಟ್ ಪ್ರೋಗ್ರಾಮ್ ಅನ್ನೇ ನಾವು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ. ಸೊ ನನ್ನ ಹತ್ರ ಇವತ್ತು ಬೈ ಅಂಡ್ ಲಾರ್ಜ್ ನಿಖರವಾದಂತಹ ಮಾಹಿತಿ ಇದೆ. ಅದರಲ್ಲಿ ಏನಾದ್ರೂ ನೀವು ಹೇಳಿದ ಪ್ರಕಾರ ಯಾವ್ದಾದ್ರೂ ಸಣ್ಣ ಪುಟ್ಟ ಹೆಚ್ಚು ಕಡಿಮೆ ಆಗಿದ್ರೆ ನಾವು ಸರಿ ಮಾಡ್ಕೊಳ್ತೇವೆ. ಅಟ್ಲೀಸ್ಟ್ ಒಂದು ಡೇಟಾ ಬೇಸ್ ಅನ್ನ ಇವತ್ತು ತಯಾರು ಮಾಡಿದ್ದೇವೆ. ಬರೀ ಡೇಟಾ ಬೇಸ್ ಅಷ್ಟೇ ಅಲ್ಲ, ಸರ್ಕಾರಿ ಜಮೀನುಗಳನ್ನ ರಕ್ಷಣೆ ಮಾಡುವಂತ ಕಾರ್ಯಕ್ರಮವನ್ನು ನಿಶ್ಚಿತವಾಗಿ ಮಾಡ್ತಾ ಇದ್ದೇವೆ. ಎರಡನೇದು ಅವ್ರು ಕೇಳಿದ್ದು ಸ್ಮಶಾನಗಳ ಹದ್ದುಬಸ್ತು ಆಗಿಲ್ಲ ಅಂತೇಳಿ. ಈ ಕಾರ್ಯಕ್ರಮದಲ್ಲಿ ನಾನು ಪ್ರತಿಯೊಂದು ಸ್ಮಶಾನದ್ದು ಕೂಡ ಯಾವುದು ಒತ್ತುವರಿ ಆಗಿದೆ ಅನ್ನೋದನ್ನ ಗುರುತಿಸ್ತಾ ಇದ್ದೇನೆ. ನಾನು ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಫಸ್ಟ್ ಪ್ರಯಾರಿಟಿಯಲ್ಲಿ ಸ್ಮಶಾನದ ಒತ್ತುವರಿಗಳನ್ನ ತೆರವು ಮಾಡಿಕೊಡ್ಬೇಕು, ಎರಡನೇದು ಕೆರೆ ಒತ್ತುವರಿಯನ್ನ ತೆರವು ಮಾಡಬೇಕು ಅಂತ ನಾವು ಇದನ್ನ ಸರ್ಕಾರದ ವತಿಯಿಂದನೇ ಫಾಲೋ ಅಪ್ ಮಾಡ್ತಾ ಇದ್ದೇವೆ. ಅವರ ತಾಲೂಕಿನಲ್ಲೂ ಕೂಡ ಈ ಕಾರ್ಯಕ್ರಮ ಸರಿಯಾಗಿ ಆಗುವಂತೆ ನಾನು ಜವಾಬ್ದಾರಿ ತಗೊಳ್ತೇನೆ. ಹಾಗೂ ಪಂಚಾಯಿತಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ನಾವು ಈ ಸ್ಮಶಾನವನ್ನು ಹದ್ದುಬಸ್ತು ಮಾಡಿ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತೇವೆ, ಆ ನಂತರ ಅವರು ರಕ್ಷಣೆ ಮಾಡಬೇಕು, ಅದಕ್ಕೆ ಫೆನ್ಸಿಂಗ್ ಹಾಕ್ಬೇಕು ಅಂತ ಗ್ರಾಮ ಪಂಚಾಯಿತಿಗಳಿಗೂ ನಾನು ಸೂಚನೆಯನ್ನ ಕೊಟ್ಟಿದ್ದೇನೆ. ಇನ್ನ ಮೂರನೇದು 94C CC ಬಗ್ಗೆ ಕೇಳಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದೇನೆ. ಈಗ ಅವರ ಕ್ಷೇತ್ರದಲ್ಲಿ 2 ಅರ್ಜಿ 94CC ಅಲ್ಲಿ ಬಾಕಿ ಇದೆ, 2 ಅರ್ಜಿ ನನ್ನ ದಾಖಲೆ ಪ್ರಕಾರ, ನನ್ನ ಮಾಹಿತಿ ಪ್ರಕಾರ. 94C ಅಲ್ಲಿ 28 ಬಾಕಿ ಇದೆ. ಸೊ ಬಹುತೇಕ ಅರ್ಜಿಗಳನ್ನ ನಾವು ವಿಲೆ ಮಾಡಿದ್ದೇವೆ. ತಿರಸ್ಕೃತ ಆಗಿರ್ಬೋದು, ತಿರಸ್ಕೃತ ಆಗಿದ್ರು ಕೂಡ ಅದು ವಿಲೇನೆ. ಒಟ್ಟಾರೆ ರಾಜ್ಯದಲ್ಲಿ ಸುಮಾರು 14 ಲಕ್ಷ ಅರ್ಜಿಗಳು ಬಂದಿದ್ದು, 95% ವಿಲೆ ಮಾಡಿದ್ದೇವೆ. ಯಾವ್ದಾದ್ರೂ ಬಾಕಿ ಇದ್ರೆ ಅದನ್ನ ಈಗಲೂ ಕೂಡ ವಿಲೆ ಮಾಡಿಸ್ಲಿಕ್ಕೆ ಸರ್ಕಾರ ಬದ್ಧವಾಗಿದೆ. But almost more than 95% ವಿಲೆ ಮಾಡಿದ್ದೇವೆ ಅಧ್ಯಕ್ಷರೇ.
okay, ಸರಿ ಉತ್ತರ ಕೊಡ್ತೀವಿ. ಆಯ್ತು, ನಿಮ್ಮ ಕ್ಲಾರಿಫಿಕೇಶನ್ ಕೇಳಿ ಒಂದು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರು ಹೇಳಿದಾಗೆ 94C ನಲ್ಲಿ ತುಂಬಾ ಬಾಕಿ ಇರುವಂತ ಅರ್ಜಿಗಳು ತುಂಬಾ ಇದಾವು.
ಆಯ್ತು.
ಯಾಕಂತ ಹೇಳಿದ್ರೆ ಅವರು ಸುಮಾರು 20-30 ವರ್ಷ ಆ ಜಾಗದಲ್ಲಿ ವಾಸ ಆಗಿರುವಂತದ್ದು.
ಅಧ್ಯಕ್ಷರೇ, ಅವರಿಗೆ ಸ್ಪಷ್ಟೀಕರಿಸ್ತೇನೆ, ಅರ್ಜಿ ಹಾಕಿದ್ದು ನಮ್ ಕಡೆಗೆ ಬಾಕಿ ಇದ್ರೆ ಅದನ್ನ ಬಾಕಿ ಅಂತ ಹೇಳ್ತೇವೆ. ಅರ್ಜಿನೇ ಹಾಕದೇ ಇದ್ರೆ ನಾವು ಹೇಗೆ ಗೊತ್ತಾಗುತ್ತೆ ಅಧ್ಯಕ್ಷರೇ?
ಆಯ್ತು, ಕಾಲ್ ಮಾಡಿ, ಅಕ್ರಮ ಸಕ್ರಮ ಕಾಲ್ ಮಾಡಬೇಕು ಮಾನ್ಯ ಅಧ್ಯಕ್ಷರೇ.
ಅರ್ಜಿ ಹಾಕಿರೋದನ್ನ ನಾನು ಹೇಳ್ಬಹುದು, ಅರ್ಜಿ ಹಾಕದೇ ಇರೋದನ್ನ ಬಹುಶಃ ಅವ್ರು ಅದ್ರ
ಅಲ್ಲ,
ಅದನ್ನು
ಬಗ್ಗೆ
ಅವ್ರು ಹೇಳ್ತಾರೆ
ಮಾಡದೆ ನಮ್ಮ ಕಡೆ ಅರ್ಜಿ ಇಲ್ಲ ಅಂತ ಹೇಳಿದ್ರೆ ಇದು ಯಾವ
ಮಾತಾಡ್ತಾ ಇದ್ದಾರಾ ಅಂತ.
ಎಕ್ಸ್ಟೆನ್ಷನ್ ಮಾಡಿ ಅಂತ ಕೇಳ್ತಾರೆ ತಾವು.
ಮಾತಿದು? ಅಲ್ಲ ಮಾನ್ಯ ಅಧ್ಯಕ್ಷರೇ, ಅರ್ಜಿಗೆ ಕಾಲ್ ಮಾಡ್ಲಿಕ್ಕೆ ನೀವು ಅವಕಾಶ ಕೊಡ್ಬೇಕು ತಾನೆ?
ಅದನ್ನು ಕೇಳಿ ನೀವು.
ಮತ್ತೆ ಅದನ್ನು ಕೊಡಿ.
ಆಯ್ತು,
ಅದು ನಮ್ಮ ಹತ್ರ ಅರ್ಜಿ ಇಲ್ಲ, ಎರಡೇ ಅರ್ಜಿ ಇತ್ತು ಅಂತ ಹೇಳಿದ್ರೆ ಇದು ಯಾವ ಮಾತಿದು?
ದಯವಿಟ್ಟು ಮಾನ್ಯ ಶಾಸಕರು ವಿಷಯಗಳು ತಿಳಿದುಕೊಂಡು ಮಾತಾಡಿ.
ಆಯ್ತು,
ಅಧ್ಯಕ್ಷರೇ,
ಅಲ್ಲಿ ಅಶೋಕ್ ಅವರು ಸಚಿವರಾಗಿದ್ರು, ಕಂದಾಯ ಸಚಿವರು, 3 ಬಾರಿ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ. ಹೋದ್ ಬಾರಿ Siddaramaiah ನವರು ಸಿಎಂ ಇದ್ದಾಗ 2016ರಲ್ಲಿ ನಾವು 2 ಬಾರಿ ಎಕ್ಸ್ಟೆನ್ಷನ್ ಕೊಟ್ಟಿದ್ದೇವೆ. ಅಶೋಕ್ ಅವರು 3 ಬಾರಿ ಎಕ್ಸ್ಟೆನ್ಷನ್
ಈಗ ಕೊಡಿ ಸಾಹೇಬ್ರೆ,
ಆಯ್ತು, ಚರ್ಚೆ ಕೊಡ್ತಾ ಈಗಲೇ ಕೊಡ್ಲಿಕ್ಕೆ, ಇಲ್ಲಿ ಕೊಡ್ಲಿಕ್ಕೆ ಆಗ್ತದ?
ಕೊಟ್ಟಿದ್ದಾರೆ.
ಚರ್ಚೆ ಮಾಡ್ತಾರೆ ಇಲ್ಲಿ.
2020 ನಿಮ್ಮ bjp
ಮನೆ
ಕಟ್ತಾರೆ, ಎಲ್ಲ ಕಟ್ತಾರೆ.
ಸರ್ಕಾರ ಇದ್ದಾಗ 2022ರವರೆಗೆ ಅರ್ಜಿ ಹಾಕ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ರು. ಸೊ ಸುಮಾರು 7-8 ವರ್ಷ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಕೊಟ್ಟಿತ್ತು.
38A ಮಾತ್ರ ಫೀಸ್ ಇರೋದು.
ವಿಷಯ ತಿಳಿದುಕೊಂಡು ಮಾತಾಡಿ ದಯವಿಟ್ಟು.
ಹರೀಶ್ ಪೂಂಜಾ,
ಅಧ್ಯಕ್ಷರೇ,
ಇದನ್ನ ಅವಕಾಶ
ಹರೀಶ್ ಪೂಂಜಾ.
ಒಂದು ಒಂದು ಮಾನ್ಯ ಅಧ್ಯಕ್ಷರೇ, ಇದು ಈ ವಿಚಾರವಾಗಿ
ಕೊಡಿ, ಇದು ಒಂದು ಅವಕಾಶ ಕೊಡಿ ಅಲ್ಲ.
ಆಯ್ತು ಅವರೇ, ಇಲ್ಲಿ ಕೊಡ್ಲಿಕ್ಕೆ
ಅಲ್ಲಲ್ಲ ಮಾನ್ಯ
ಒಂದ್ ಸಣ್ಣ
ಆಗ್ತದ? ಚರ್ಚೆ ಮಾಡಿ ಕೊಡ್ತಾರೆ ಕ್ಯಾಬಿನೆಟ್
ಅಧ್ಯಕ್ಷರೇ, ಒಂದ್ ನಿಮಿಷ ಇರು.
ಎರಡೇ ನಿಮಿಷ ತಗೊಳ್ತೀನಿ
ಅಲ್ಲಲ್ಲ,
ನಲ್ಲಿ, ಈಗ ಕೊಡ್ಲಿಕ್ಕೆ ಆಗ್ತದ ಅದು?
ನಾನು. ಅದು 94C ಮತ್ತು ಡಿ ತುಂಬಾ ದಿವಸದಿಂದ ಪೆಂಡಿಂಗ್ ಆಗ್ತಿದೆ ಅಧ್ಯಕ್ಷರೇ.
ಸ್ವಲ್ಪ ಮಾಹಿತಿ ಅರ್ಧ ಬರ್ಧ ಆಗಿದೆ, ದಯಮಾಡಿ.
ಓಕೆ.
ಅದನ್ನೊಂಚೂರು ಎಲ್ಲಾ ಕಡೆಗೂ ದಯವಿಟ್ಟು ಕೂಡಲೇ ಕ್ಲೋಸ್ ಮಾಡೋಕ್ ಹೇಳಿ.
ಅಲ್ಲಲ್ಲ, ಒಂದ್ ನಿಮಿಷ ಅಕ್ಕ, ಒಂದ್.